Hi hello friends, welcome to Police Fighters YouTube channel. ಸ್ನೇಹಿತರೆ, ಮೊದಲನೇದಾಗಿ ನೀವು ನಮ್ಮನ್ನ ಯೂಟ್ಯೂಬ್ ಅಲ್ಲಿ CET fighters YouTube channel ಮತ್ತು ಪೊಲೀಸ್ ಫೈಟರ್ಸ್ ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ಫಾಲೋ ಮಾಡಬಹುದು. ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ TELEGRAM GROUP link ಅನ್ನು ಕೂಡ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇವೆ. ಈ ಒಂದು TELEGRAM ಗ್ರೂಪ್ ಗಳಿಗೂ ಕೂಡ ಜಾಯ್ನ್ ಆಗಿ ಅಥವಾ ಇನ್ಸ್ಟಾಗ್ರಾಮ್ ನಲ್ಲಿ CET fighters official ಅನ್ನೋದನ್ನ ಫಾಲೋ ಮಾಡಿ ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿರುವಂತ ನಮ್ಮ ವಾಟ್ಸ್ಆಪ್ ಗ್ರೂಪ್ ಮತ್ತು WhatsApp ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿಯನ್ನು ಕೂಡ ಪಡ್ಕೋಬಹುದು ಮತ್ತು ಎಕ್ಸಾಮ್ ಪ್ರಿಪರೇಷನ್ ಅನ್ನು ಕೂಡ ನಡೆಸ್ಕೋಬಹುದಾಗಿರುತ್ತೆ.
Hi hello friends, welcome to Police Fighters YouTube channel. ಸ್ನೇಹಿತರೆ, ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುವಂಥ ನಮ್ಮ TELEGRAM GROUP ಹಾಗೂ ವಾಟ್ಸಪ್ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾವು ಪ್ರತಿನಿತ್ಯ ಅಪ್ಡೇಟ್ ಮಾಡುವಂಥ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳಿಂದ
ವಿಲೇಜ್ ಅಕೌಂಟೆಂಟ್, PDO ಮತ್ತು BMTC.
Important ಪ್ರಶ್ನೆ ಮತ್ತು ಪ್ರಚಲಿತ ಘಟನೆ ಹಾಗೂ ಪ್ರೀವಿಯಸ್ ಕ್ವಶನ್ ಪೇಪರ್ಗಳ ಬಗ್ಗೆ ಬಿಡಿಸ್ತಾ ಇರ್ತೀವಿ. ಸ್ನೇಹಿತರೆ, ಬನ್ನಿ ಈಗ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋದಾದ್ರೆ ಮೊದಲನೇ ಪ್ರಶ್ನೆಯನ್ನ ನೋಡೋದಾದ್ರೆ ಸ್ನೇಹಿತರೆ, ಈ ಕೆಳಗಿನ ಉದ್ಧರಣ ಯಾರಿಗೆ ಸೇರಿದ್ದು ಅಂತ ಪ್ರಶ್ನೆ ಆಗಿರುತ್ತೆ. ಉದ್ಧರಣ ಅಂತಂದ್ರೆ ಸ್ನೇಹಿತರೆ, ಯಾವ ಒಂದು ಹೇಳಿಕೆ ಯಾರಿಗೆ ಸೇರಿರುತ್ತದೆ ಅಂತ ಆಗಿರುತ್ತೆ. ಆ ಒಂದು ಹೇಳಿಕೆ ಯಾವುದು ಅಂತಂದ್ರೆ ಜೈ ಜವಾನ್ ಜೈ ಕಿಸಾನ್ ಎಂಬಂತ ಈ ಒಂದು ಹೇಳಿಕೆ ಯಾರಿಗೆ ಸೇರಿದ್ದು ಆಗಿರುತ್ತೆ ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತದೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಉತ್ತರವನ್ನ ನೋಡೋದಾದ್ರೆ ಸರಿಯಾದಂತಹ ಉತ್ತರ ಆಪ್ಷನ್ ಬಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಈ ಒಂದು ಉದ್ಧರಣ ಸೇರಿರುತ್ತದೆ. ಸ್ನೇಹಿತರೆ, ಈ ಕೆಳಗಿನ ಉದ್ಧರಣ ಜೈ ಜವಾನ್ ಮತ್ತು ಜೈ ಕಿಸಾನ್ ಎಂಬಂತ ಹೇಳಿಕೆಯನ್ನ ಲಾಲ್ ಬಹದ್ದೂರ್ ಶಾಸ್ತ್ರಿರವರು ನೀಡಿರುತ್ತಾರೆ. ಬನ್ನಿ ಈಗ ಎರಡನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಬೈ ಗಾಡ್ಸ್ ಡಿಕ್ರಿ ಈ ಕೃತಿಯ ಯಾರ ಒಂದು ಆತ್ಮಚರಿತ್ರೆಯಾಗಿದೆ? ಸ್ನೇಹಿತರೆ, ಬೈ ಗಾಡ್ಸ್ ಡಿಕ್ರಿ ಎಂಬಂತ ಈ ಒಂದು ಕೃತಿ ಯಾರ ಒಂದು ಆತ್ಮಚರಿತ್ರೆಯಾಗಿದೆ ಅಂತ ಪ್ರಶ್ನೆ ಆಗಿರುತ್ತೆ. ಸ್ನೇಹಿತರೆ, ಸರಿಯಾದಂತ ಉತ್ತರ ಆಪ್ಷನ್ ಎ ಕಪಿಲ್ ದೇವರವರಿಗೆ ಸೇರಿದ್ದಾಗಿದೆ. Option A by God's decree ಎಂಬಂತ ಈ ಒಂದು ಕೃತಿ ಕಪಿಲ್ ದೇವರವರಿಗೆ ಸೇರಿದಂತ ಒಂದು ಆತ್ಮಚರಿತ್ರೆ ಕೂಡ ಆಗಿರುತ್ತದೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಭಾರತವು ಕೆಳಗಿನ ಯಾವ ದೇಶದೊಂದಿಗೆ ಅತ್ಯಂತ ಉದ್ದದ ಗಡಿಯನ್ನ ಹಂಚಿಕೊಂಡಿದೆ? ಸ್ನೇಹಿತರೆ, ಭಾರತವು ಈ ಕೆಳಗಿನ ಯಾವ ಒಂದು ರಾಷ್ಟ್ರದೊಂದಿಗೆ ಅತ್ಯಂತ ಉದ್ದವಾದಂತಹ ಒಂದು ಗಡಿ ರೇಖೆಯನ್ನ ಹೊಂದಿದೆ ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತಹ ಉತ್ತರ option D Bangladesh. Option D ಬಾಂಗ್ಲಾದೇಶದೊಂದಿಗೆ ನಮ್ಮ ಭಾರತ ಅತ್ಯಂತ ಉದ್ದವಾದ ಒಂದು ಗಡಿ ರೇಖೆಯನ್ನ ಹೊಂದಿರುವಂತಹ ದೇಶ ಕೂಡ ಆಗಿರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕದಂಬ ರಾಜವಂಶದ ಹೆಸರಾಂತ ಅರಸ ಯಾರು? ಸ್ನೇಹಿತರೆ, ಕದಂಬ ರಾಜವಂಶದ ಹೆಸರಾಂತ ಅರಸರು ಯಾರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತಹ ಉತ್ತರ option C Mayuravarma. Option C Mayuravarma Kadamba ರಾಜವಂಶದ ಹೆಸರಾಂತ ಅರಸರಾಗಿರ್ತಾರೆ. ಸ್ನೇಹಿತರ, ಪ್ರಮುಖವಾಗಿ ಇಲ್ಲಿ ನೀವು ರಾಜಮನೆತನಗಳು, ಅವರ ಒಂದು ರಾಜಮನೆತನದ ಸ್ಥಾಪಕ ಯಾರು, ಪ್ರಮುಖವಾದಂಥ ವ್ಯಕ್ತಿಗಳು ಯಾವ ರಾಜರು ಮತ್ತು ಅವರಿಗಿದ್ದಂಥ ಬಿರುದುಗಳು ಮತ್ತು ಅವರ ರಾಜಲಾಂಛನ, ಅವರ ರಾಜಧಾನಿ ಇವು ಯಾವೆಲ್ಲ ಇರ್ತವೆ ಅಂತ ಆ ಒಂದು ಮಾಹಿತಿಯನ್ನು ಕೂಡ ನೀವು ತಿಳ್ಕೊಬೇಕಾಗಿರುತ್ತೆ. ಯಾಕಂದ್ರೆ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ಈ ಒಂದು ಪ್ರಶ್ನೆಗಳು ಕಂಪಲ್ಸರಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಬನ್ನಿ ಈಗ ನಾವು ನೆಕ್ಸ್ಟ್ ಐದನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷಕರು ಯಾರು ಸ್ನೇಹಿತರೆ? ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷಕರು ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಸ್ನೇಹಿತರೆ, ರಾಜ್ಯಸಭೆಯ ಅಧ್ಯಕ್ಷಕರು ಯಾರಾಗಿರ್ತಾರೆ ಅಂತಂದ್ರೆ ಯಾವಾಗಲೂ ಕೂಡ ಆಪ್ಷನ್ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಸಿ ಉಪರಾಷ್ಟ್ರಪತಿ. ನಮ್ಮ ಭಾರತ ದೇಶದ ರಾಷ್ಟ್ರಪತಿ ಯಾರಾಗಿರ್ತಾರೆ ಅವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷಕರಾಗಿ ಪ್ರತಿ ಸಲನೂ ಕೂಡ ಕಾರ್ಯವನ್ನ ನಿರ್ವಹಿಸ್ತಾರೆ. ಇದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಪ್ರಮುಖವಾಗಿ ನೀವು ಪ್ರಸ್ತುತ ಉನ್ನತ ಹುದ್ದೆಗಳಲ್ಲಿರುವಂಥ ರಾಷ್ಟ್ರಪತಿಗಳು, ಉಪರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ಇವೆಲ್ಲದರ ಬಗ್ಗೆನೂ ಕೂಡ ನೀವು ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ಪ್ರತಿಯೊಂದು ಎಕ್ಸಾಮ್ಸಲ್ಲಿ ನಿಮಗೆ ರಾಷ್ಟ್ರಪತಿಯವರ ಬಗ್ಗೆ ಪ್ರಶ್ನೆಯನ್ನ ಕೇಳದೆ ಇರುವಂಥ ಒಂದು ಪ್ರಶ್ನೆಗಳೇ ಇಲ್ಲ ಮತ್ತು ಪ್ರಶ್ನೆ ಪತ್ರಿಕೆಗಳೇ ಇಲ್ಲ. ಹಾಗಾಗಿ ಇವ್ರ ಬಗ್ಗೆ ಕಂಪಲ್ಸರಿ ಬರುವಂಥ ಪ್ರಶ್ನೆಗಳಾಗಿರುತ್ತೆ. ಹಾಗಾಗಿ ಆದಷ್ಟು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ನೆಕ್ಸ್ಟ್ ಆರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದಂಥ ಯುದ್ಧ ಯಾವುದು ಸ್ನೇಹಿತರೆ? ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದಂಥ ಒಂದು ಯುದ್ಧ ಯಾವುದು ಅಂತಂದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಬಿ ರಕ್ಕಸ ತಂಗಡಿ ಯುದ್ಧ. ಆಪ್ಷನ್ ಬಿ ರಕ್ಕಸ ತಂಗಡಿ ಯುದ್ಧ ಅಂತ ಕರೆಯಲಾಗುತ್ತದೆ. ಅಥವಾ ಈ ಒಂದು ಯುದ್ಧಕ್ಕೆ ತಾಳಿಕೋಟೆ ಕದನ, ತಾಳಿಕೋಟೆ ಕದನ ಅಥವಾ ರಕ್ಕಸ ತಂಗಡಿ ಕದನ ಎಂದು ಕರೆಯಲಾಗುತ್ತೆ. ಈ ಒಂದು ಯುದ್ಧ 1565ರಂದು ಕೂಡ ನಡೆದಿರುತ್ತೆ. ಈ ಒಂದು ಯುದ್ಧದಿಂದ ವಿಜಯನಗರ ಸಾಮ್ರಾಜ್ಯದ ಪತನವನ್ನು ಕೂಡ ನಾವು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಏಳನೇ ಪ್ರಶ್ನೆ, ಬೆನ್ನೆಲುಬು ಇಲ್ಲದ ಪ್ರಾಣಿಯನ್ನು ಏನೆಂದು ಕರೆಯುತ್ತಾರೆ ಸ್ನೇಹಿತರೆ? ಬೆನ್ನೆಲುಬು ಇಲ್ಲದಂತ ಒಂದು ಪ್ರಾಣಿಯನ್ನ ಏನೆಂದು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂತ ಉತ್ತರ ಆಪ್ಷನ್ ಸಿ ಅಕಶೇರುಕಗಳು. ಆಪ್ಷನ್ ಸಿ ಅಕಶೇರುಕಗಳೆಂದು ಬೆನ್ನೆಲುಬು ಇಲ್ಲದಂತ ಪ್ರಾಣಿಗಳಿಗೆ ಅಕಶೇರುಕಗಳು ಎಂದು ಕರೆಯಲಾಗುತ್ತೆ. ಆಪ್ಷನ್ ಸಿ ಸರಿಯಾದಂತ ಉತ್ತರವಾಗಿರುತ್ತೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಹಕ್ಕಿಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ ಸ್ನೇಹಿತರೆ? ಹಕ್ಕಿಯ ಹೃದಯದಲ್ಲಿ ಎಷ್ಟು ಕೋಣೆಗಳಿದೆ ಅಂತ ಇದು ಕೂಡ ಒಂದು ತುಂಬಾ ಬಹುಮುಖ್ಯ ಆದಂತ ಒಂದು ಪ್ರಶ್ನೆ ಕೂಡ ಆಗಿರುತ್ತದೆ ಸ್ನೇಹಿತರೆ. How many chambers are present in birds heart ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಇದಕ್ಕೆ ಸರಿಯಾದಂತ ಉತ್ತರವನ್ನ ನೋಡಿದ್ರೆ ಆಪ್ಷನ್ ಡಿ 4 ಕೋಣೆಗಳು ಇರುತ್ತೆ ಸ್ನೇಹಿತರೆ. ಆಪ್ಷನ್ ಡಿ ಸರಿಯಾದಂತ ಉತ್ತರ, 4 ಕೋಣೆಗಳು ಇರುತ್ತದೆ ಹಕ್ಕಿಯ ಒಂದು ಹೃದಯದಲ್ಲಿ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನೀವು ಮಾನವನ ಹಾರ್ಟಲ್ಲಿ ಎಷ್ಟಿರ್ತದೆ, ಮೊಸಳೆಯ ಹಾರ್ಟಲ್ಲಿ ಎಷ್ಟಿರ್ತದೆ ಚೇಂಬರ್ಸ್ಗಳು, ಈ ರೀತಿ ನೀವು ಪ್ರತಿಯೊಂದು ಪ್ರಾಣಿಗಳ ಒಂದು ಹಾರ್ಟ್ ಚೇಂಬರ್ಸ್ ಎಷ್ಟಿರುತ್ತೆ ಅಂತಾನೂ ಕೂಡ ತಿಳ್ಕೊಬೇಕಾಗಿರುತ್ತೆ. ಒಂಬತ್ತನೇ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ರೇಡಿಯೋ ಪ್ರಸರಣವು ಎಲ್ಲಿ ಪ್ರಾರಂಭ ಮಾಡಿತು ಅಥವಾ ಪ್ರಸರಣ ಎಂದು ಮಾಡಲಾಯಿತು ಅಂತ ಪ್ರಶ್ನೆ ಆಗಿರುತ್ತೆ ಸ್ನೇಹಿತರೆ. ಭಾರತದಲ್ಲೇ ಮೊಟ್ಟ ಮೊದಲ ಬಾರಿಗೆ ರೇಡಿಯೋ ಪ್ರಸರಣ ಮಾಡಿದಂತ ಒಂದು ಇಸ್ವಿ ಯಾವುದು ಆಗಿರುತ್ತದೆ ಅಂತಂದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಎ 1930. ಆಪ್ಷನ್ ಎ 1930ರಂದು ನಮ್ಮ ಮೈಸೂರಿನಲ್ಲಿ ಮಾಡಲಾಗಿರುತ್ತದೆ ಸ್ನೇಹಿತರೆ. ಮೈಸೂರಿನಲ್ಲಿ ಮೊಟ್ಟ ಮೊದಲ ಒಂದು ರೇಡಿಯೋ ಪ್ರಸರಣವನ್ನು ಕೂಡ ಮಾಡಲಾಗಿರುತ್ತೆ. ಆಪ್ಷನ್ ಎ ಸರಿಯಾದಂತ ಉತ್ತರವಾಗಿರುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕರ್ನಾಟಕದಲ್ಲಿ 1930ರಲ್ಲಿ ಎಲ್ಲಿ ಉಪ್ಪಿನ ಸತ್ಯಾಗ್ರಹ ಮಾಡಲಾಯಿತು ಸ್ನೇಹಿತರೆ? 1930ರಲ್ಲಿ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನ ಯಾವ ಒಂದು ಪ್ಲೇಸಿನಲ್ಲಿ ಮಾಡಲಾಯಿತು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತಹ ಉತ್ತರ option D Ankola. Option D Ankola, Uttara Kannada ಜಿಲ್ಲೆ ಅಂಕೋಲಾ ಎಂಬಂತ ಪ್ಲೇಸಿನಲ್ಲಿ 1930ರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಕೂಡ ಮಾಡಲಾಗಿರುತ್ತದೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ 11ನೇ ಪ್ರಶ್ನೆ, ಕೀಟಗಳು ಈ ವರ್ಗಕ್ಕೆ ಸೇರಿರುತ್ತವೆ ಸ್ನೇಹಿತರೆ. ಕೀಟಗಳು ಈ ಒಂದು ವರ್ಗಕ್ಕೆ ಸೇರಿರುತ್ತವೆ ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರ ಆಪ್ಷನ್ ಎ ಸಂಧಿಪದಿಗಳಿಗೂ. ಆಪ್ಷನ್ ಎ ಸಂಧಿಪದಿಗಳು ಕೀಟಗಳು ಸೇರುವಂತ ಒಂದು ವರ್ಗ ಕೂಡ ಆಗಿರುತ್ತದೆ. ನೆಕ್ಸ್ಟ್ 12ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಸಾಯನಿಕ ಜೀವ ವಿಕಾಸವನ್ನ ಮಂಡಿಸಿದಂತ ವಿಜ್ಞಾನಿ ಯಾರು ಸ್ನೇಹಿತರೆ? ರಾಸಾಯನಿಕ ಜೀವ ವಿಕಾಸವನ್ನ ಮಂಡಿಸಿದಂತ ವಿಜ್ಞಾನಿ ಯಾರು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ ಸ್ನೇಹಿತರೆ. ಸರಿಯಾದಂತ ಉತ್ತರ option A Oparin. Option A Oparin ರವರು ರಾಸಾಯನಿಕ ಜೀವ ವಿಕಾಸವನ್ನ ಮಂಡಿಸಿದಂತ ವಿಜ್ಞಾನಿ ಕೂಡ ಆಗಿರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ 13ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಸಂವಿಧಾನದ ಮೂರನೇ ಭಾಗದ ಈ ಕೆಳಕಂಡ ಯಾವುದರ ಉಲ್ಲಂಘನೆಗಾಗಿ ಸರ್ವೋಚ್ಚ ನ್ಯಾಯಾಲಯವು ನೆರವು ಪಡೆಯಬಹುದು ಸ್ನೇಹಿತರೆ? ಇಲ್ಲಿ ಪ್ರಮುಖವಾಗಿ ಸಂವಿಧಾನದ ಮೂರನೇ ಭಾಗ ಅಂತಾನೂ ಕೂಡ ತಿಳಿಸಲಾಗಿರುತ್ತೆ. ಈ ಒಂದು ಮೂರನೇ ಭಾಗ ಯಾವುದರ ಬಗ್ಗೆ ಚರ್ಚಿಸುತ್ತದೆ ಅಂತ ನೀವು ಮೊದಲನೇದಾಗಿ ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಮೂರನೇ ಭಾಗದ ಕೆಳಕಂಡ ಯಾವುದರ ಉಲ್ಲಂಘನೆಗಾಗಿ ಸರ್ವೋಚ್ಚ ನ್ಯಾಯಾಲಯವು ನೆರವನ್ನ ಪಡೆಯಬಹುದು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂತಹ ಉತ್ತರ ಆಪ್ಷನ್ ಡಿ ಮೂಲಭೂತ ಹಕ್ಕುಗಳು. ಆಪ್ಷನ್ ಡಿ ಮೂಲಭೂತ ಹಕ್ಕುಗಳು ಸರಿಯಾದಂತಹ ಉತ್ತರವಾಗಿರುತ್ತೆ 13ನೇ ಪ್ರಶ್ನೆಗೆ. ನೆಕ್ಸ್ಟ್ 14ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಯಾರ ವಿರುದ್ಧ ಮೂಲಭೂತ ಹಕ್ಕುಗಳನ್ನ ಜಾರಿಗೊಳಿಸಲು ಸಾಧ್ಯವಿಲ್ಲ ಸ್ನೇಹಿತರೆ? ಯಾರ ವಿರುದ್ಧ ಮೂಲಭೂತ ಹಕ್ಕುಗಳನ್ನ ನಾವು ಜಾರಿಗೊಳಿಸಲು ಸಾಧ್ಯವಿಲ್ಲ ಅಂತ ನೋಡೋದಾದ್ರೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ಖಾಸಗಿ ವ್ಯಕ್ತಿಗಳು. ಆಪ್ಷನ್ ಸಿ ಖಾಸಗಿ ವ್ಯಕ್ತಿಗಳ ವಿರುದ್ಧ ನಾವು ಮೂಲಭೂತ ಹಕ್ಕುಗಳನ್ನ ಜಾರಿಗೊಳಿಸಲು ಸಾಧ್ಯವಿರುವುದಿಲ್ಲ. ಆಪ್ಷನ್ ಸಿ ಸರಿಯಾದಂತ ಉತ್ತರವಾಗಿರುತ್ತೆ. ನೆಕ್ಸ್ಟ್ 15ನೇ ಪ್ರಶ್ನೆ ಸ್ನೇಹಿತರೆ, 1857 ಆಗಿರ್ಬೇಕಾಗತ್ತೆ ಸ್ನೇಹಿತರು. ಇದು 1857ರಂದು ನಡೆದಂತ ಒಂದು ಸಿಪಾಯಿ ದಂಗೆಯ ಸಮಯದಲ್ಲಿ ನಮ್ಮ ಭಾರತದಲ್ಲಿ ಯಾರು ದೇಶದ ಗವರ್ನರ್ ಜನರಲ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತಿದ್ದರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತದೆ. ಸರಿಯಾದಂತ ಉತ್ತರವನ್ನ ನೋಡೋದಾದ್ರೆ ಸ್ನೇಹಿತರೆ, option A Lord Canning. Option A Lord Canning ರವರು ನಮ್ಮ ಭಾರತ ದೇಶದ ಗವರ್ನರ್ ಜನರಲ್ ಆಗಿ ಕಾರ್ಯವನ್ನ ನಿರ್ವಹಿಸುತ್ತಿರುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 16ನೇ ಪ್ರಶ್ನೆ, ಪ್ರಪಂಚದ ಮೊದಲ ಮಹಾಯುದ್ಧ ಕಾಲದಲ್ಲಿ ಭಾರತದಲ್ಲಿ ಆರಂಭವಾದಂಥ ಪ್ರಮುಖ ಚಳುವಳಿ ಯಾವುದು ಸ್ನೇಹಿತರೆ? ಪ್ರಪಂಚದ ಮೊದಲ ಮಹಾಯುದ್ಧದ ಕಾಲದಲ್ಲಿ ಭಾರತದಲ್ಲಿ ಆರಂಭವಾದಂಥ ಒಂದು ಪ್ರಮುಖವಾದಂಥ ಚಳುವಳಿ ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂಥ ಉತ್ತರ ಆಪ್ಷನ್ ಬಿ ಹೋಮ್ ರೂರಲ್ ಚಳುವಳಿ. ಆಪ್ಷನ್ ಬಿ ಹೋಮ್ ರೂರಲ್ ಚಳುವಳಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತದೆ. ನೆಕ್ಸ್ಟ್ 17ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ ಮಾಡ್ಬೋದಾಗಿರುತ್ತೆ.
ಸಿಪಾಯಿ ದಂಗೆಯು ಎಲ್ಲಿ ಆರಂಭವಾಯಿತು ಸ್ನೇಹಿತರೆ? ಸಿಪಾಯಿ ದಂಗೆಯು ಎಲ್ಲಿ ಆರಂಭವಾಯಿತು ಅಂತ ಪ್ರಶ್ನೆ ಆಗಿರುತ್ತೆ. 1857ರಂದು ನಡೆದಂಥ ಈ ಒಂದು ಸಿಪಾಯಿ ದಂಗೆ ಎಲ್ಲಿ ಆರಂಭವಾಗುತ್ತದೆ ಅಂತಂದ್ರೆ ಸರಿಯಾದಂಥ ಉತ್ತರ ಆಪ್ಷನ್ ಡಿ ಬ್ಯಾರಕ್ಪುರದಲ್ಲಿ. ಆಪ್ಷನ್ ಡಿ ಬ್ಯಾರಕ್ಪುರದಲ್ಲಿ ಸಿಪಾಯಿ ದಂಗೆ ಆರಂಭ ಕೂಡ ಆಗುತ್ತೆ 1857ರಲ್ಲಿ. ನೆಕ್ಸ್ಟ್ 18ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಹೇಬಿಯಸ್ ಕಾರ್ಪಸ್ ರಿಟ್ ಎಂದರೇನು ಸ್ನೇಹಿತರೆ? ರಿಟ್ಗಳನ್ನ ನೀವು ಪ್ರಮುಖವಾಗಿ ನೋಡೋದಾದ್ರೆ ಹೇಬಿಯಸ್ ಕಾರ್ಪಸ್, ಮ್ಯಾಂಡಮಸ್, ಸರ್ಶಿಯೋರರಿ ಮತ್ತು ಕೋವಾರೆಂಟ್ಗಳು, ಈ ಒಂದು 5 ರಿಟ್ಗಳನ್ನ ನಾವು ಕಾಣಬಹುದಾಗಿರುತ್ತದೆ. ಇದರಲ್ಲಿ ಹೇಬಿಯಸ್ ಕಾರ್ಪಸ್ ರಿಟ್ ಎಂದರೆ ಏನು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರವನ್ನ ನೋಡೋದಾದ್ರೆ ಸ್ನೇಹಿತರೆ ಆಪ್ಷನ್ ಡಿ ವ್ಯಕ್ತಿಯನ್ನು ನ್ಯಾಯಾಲಯದ ಮುಂದೆ ಹಾಜರುಪಡಿಸುವುದು. ಸ್ನೇಹಿತರೆ, ಒಬ್ಬ ವ್ಯಕ್ತಿಯನ್ನ ನೀವೇನಾದ್ರೂ ಪೊಲೀಸರು ಬಂಧಿಸಿದ್ರೆ ವಿತಿನ್ 24 ಅವರ್ಸ್ ಒಳಗಡೆ ನಿಯರೆಸ್ಟ್ ಇರುವಂತಹ ಒಂದು ನ್ಯಾಯಾಲಯದಲ್ಲಿ ನ್ಯಾಯಾಧೀಶರ ಮುಂದೆ ಅವರಿಗೆ ವಿತಿನ್ 24 ಅವರ್ಸ್ ಒಳಗಡೆ ಅವರು ಸಬ್ಮಿಟ್ ಮಾಡಬೇಕಾಗಿರುತ್ತೆ ಕೋರ್ಟ್ಗೆ. ಇದಕ್ಕೆ ಹೇಬಿಯಸ್ ಕಾರ್ಪಸ್ ಎಂದು ಕರೆಯಲಾಗುತ್ತದೆ. 5 ರಿಟ್ಗಳ ಬಗ್ಗೆನೂ ಕೂಡ ನೀವು ಪ್ರಮುಖವಾಗಿ ತಿಳ್ಕೊಬೇಕಾಗಿರುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ ಭಾರತೀಯ ಕಾಂಗ್ರೆಸ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ಯಾರು ಸ್ನೇಹಿತರೆ?
ಈ ಕೆಳಗಿನವರಲ್ಲಿ ಭಾರತೀಯ ಕಾಂಗ್ರೆಸ್ ಸ್ಥಾಪನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದವರು ಯಾರು ಅಂತಂದ್ರೆ ಸರಿಯಾದಂತಹ ಉತ್ತರ option C A O Hume. Option C A O Hume ರವರು 1885ರಂದು ಮುಂಬೈಯಲ್ಲಿ ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಸ್ಥಾಪನೆಯನ್ನು ಕೂಡ ಮಾಡಲಾಗುತ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದಂಥ ಉತ್ತರ ಕೂಡ ಆಗಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಷ್ಟ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಇರುವಂತ ನಗರ ಸ್ನೇಹಿತರೆ. ರಾಷ್ಟ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ಅಂತಂದ್ರೆ FCI ಇರುವಂತ ಒಂದು ಸ್ಥಳ ಯಾವುದು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರ ಈ ಕೆಳಗಿನ ಸ್ಥಳದಲ್ಲಿ ಆಪ್ಷನ್ ಡಿ ಮೈಸೂರಿನಲ್ಲಿ ನಾವು ಕಾಣಬಹುದಾಗಿರುತ್ತೆ. ರಾಷ್ಟ್ರೀಯ ಆಹಾರ ತಂತ್ರಜ್ಞಾನ ಸಂಶೋಧನವನ್ನ ಮೈಸೂರಿನಲ್ಲಿ ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 21ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಕಾರಂಜ ಅಣೆಕಟ್ಟು ಇರುವಂತ ಜಿಲ್ಲೆ ಯಾವುದು ಸ್ನೇಹಿತರೆ? ಕಾರಂಜ ಎಂಬಂತ ಈ ಒಂದು ಅಣೆಕಟ್ಟು ಇರುವಂತ ಜಿಲ್ಲೆ ಯಾವುದು ಅಂತಂದ್ರೆ ಆಪ್ಷನ್ ಬಿ ಬೀದರ್ ಜಿಲ್ಲೆಯಲ್ಲಿ ನಾವು ಕಾರಂಜ ಅಣೆಕಟ್ಟನ್ನ ಕಾಣಬಹುದು. ಆಪ್ಷನ್ ಬಿ ಸರಿಯಾದಂತಹ ಉತ್ತರವಾಗಿರುತ್ತೆ. ನೆಕ್ಸ್ಟ್ 22ನೇ ಪ್ರಶ್ನೆ ಕಡೆ ಬರೋದಾದ್ರೆ, ಎಲ್ಲ ಮೂರು ದುಂಡು ಮೇಜಿನ ಪರಿಷತ್ತಿನಲ್ಲಿ ಸಭೆಯಲ್ಲಿ ಭಾಗವಹಿಸಿದವರು ಯಾರು ಸ್ನೇಹಿತರೆ? ಈ ಕೆಳಗಿನವರಲ್ಲಿ ಯಾರು ಎಲ್ಲ ಒಂದು ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತಹ ಉತ್ತರ option D doctor B R Ambedkar ಅವರು. Option D doctor B R Ambedkar ಅವರು ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿರ್ತಾರೆ. ಸ್ನೇಹಿತರೆ, ಮೊದಲ ಒಂದು ದುಂಡು ಮೇಜಿನ ಸಮ್ಮೇಳನ 1930ರಂದು ನಡೆಯುತ್ತದೆ. ಎರಡನೇ ದುಂಡು ಮೇಜಿನ ಸಮ್ಮೇಳನ 1931 ಮತ್ತು ಮೂರನೇ ದುಂಡು ಮೇಜಿನ ಸಮ್ಮೇಳನ 1932ರಂದು. ಇವು ಮೂರು ಕೂಡ ಮೂರು ದುಂಡು ಮೇಜಿನ ಸಮ್ಮೇಳನದಲ್ಲಿ ಭಾಗವಹಿಸಿದವರು ಡಾಕ್ಟರ್ BR Ambedkar ಸರಿಯಾದಂಥ ಉತ್ತರವಾಗಿರುತ್ತದೆ. ನೆಕ್ಸ್ಟ್ 23ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನ ಕೊಡಿಸುತ್ತೇನೆ ಎಂಬಂತ ಹೇಳಿಕೆಯನ್ನ ನೀಡಿದವರು ಯಾರು ಸ್ನೇಹಿತರೆ? ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನ ಕೊಡಿಸುತ್ತೇನೆ ಎಂಬಂತ ಈ ಒಂದು ಹೇಳಿಕೆಯನ್ನ ನೀಡಿದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಸುಭಾಷ್ ಚಂದ್ರ ಬೋಸರು. ಆಪ್ಷನ್ ಬಿ ಸುಭಾಷ್ ಚಂದ್ರ ಬೋಸರು ಈ ಒಂದು ಹೇಳಿಕೆಯನ್ನ ನೀಡಲಾಗಿರುತ್ತದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆಗೆ ಬರೋದಾದ್ರೆ ಸ್ನೇಹಿತರೆ, 24ನೇ ಪ್ರಶ್ನೆ, ಕೃಷ್ಣಾ ನದಿಯು ಈ ಕೆಳಕಂಡ ಜಿಲ್ಲೆಯಲ್ಲಿ ಹರಿಯುವುದಿಲ್ಲ ಸ್ನೇಹಿತರೆ. ಕೃಷ್ಣಾ ನದಿಯು ಈ ಕೆಳಕಂಡ ಜಿಲ್ಲೆಯಲ್ಲಿ ಹರಿಯುವುದಿಲ್ಲ ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರ ಆಪ್ಷನ್ ಸಿ ಧಾರವಾಡದಲ್ಲಿ ಕೃಷ್ಣಾ ನದಿಯು ಹರಿಯುವುದಿಲ್ಲ ಸ್ನೇಹಿತರೆ. ಇನ್ನು ಮಿಕ್ಕುಳಿದಂತ ಬೆಳಗಾವಿ, ಬಿಜಾಪುರ ಮತ್ತು ರಾಯಚೂರಿನಲ್ಲಿ ಕೃಷ್ಣಾ ನದಿಯನ್ನ ನಾವು ಕಾಣಬಹುದಾಗಿರುತ್ತದೆ. ಪ್ರಮುಖವಾಗಿ ಇಲ್ಲಿ ನೀವು ಪೂರ್ವಕ್ಕೆ ಹರಿಯುವಂತ ನದಿಗಳು, ಪಶ್ಚಿಮಕ್ಕೆ ಹರಿಯುವಂತ ನದಿಗಳು ಮತ್ತು ಈ ಒಂದು ಪ್ರಮುಖವಾದಂಥ ನದಿಗಳಿಗೆ ಯಾವೆಲ್ಲ ಅಣೆಕಟ್ಟನ್ನ ಕಟ್ಟಲಾಗಿರುತ್ತದೆ ಮತ್ತು ಈ ಒಂದು ನದಿಗಳ ಉಪನದಿಗಳು ಯಾವುದು ಅಂತಾನೂ ಕೂಡ ನೀವು ಪ್ರಮುಖವಾಗಿ ತಿಳ್ಕೋಬೇಕಾಗಿರುತ್ತದೆ. ನೆಕ್ಸ್ಟ್ 25ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಲ್ಲ ಸ್ನೇಹಿತರೆ? ಈ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಹಕ್ಕಲ್ಲ ಅಂತ ಪ್ರಶ್ನೆ ಕೂಡ ಆಗಿರುತ್ತದೆ. 25ನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಆಪ್ಷನ್ ಬಿ ಸ್ವತ್ತಿನ ಹಕ್ಕು ಸ್ನೇಹಿತರೆ. ಅಂತಂದ್ರೆ ಇಲ್ಲಿ ನೀವು ಆಸ್ತಿ ಮಾಡುವಂತ ಒಂದು ಹಕ್ಕನ್ನ ತೆಗೆದು ಹಾಕಲಾಗಿರುತ್ತೆ. ಹಾಗಾಗಿ ಇದೊಂದು ಮೂಲಭೂತ ಹಕ್ಕಾಗಿರುವುದಿಲ್ಲ. ಆಪ್ಷನ್ ಬಿ ಸರಿಯಾದಂತ ಉತ್ತರವಾಗಿರುತ್ತೆ. ಇನ್ನು ಮಿಕ್ಕುಳಿದಂತ ಸ್ವಾತಂತ್ರ್ಯ ಹಕ್ಕು, ಸಮಾನತೆ ಹಕ್ಕು ಮತ್ತು ಸಂಸ್ಕೃತಿ ಮತ್ತು ಶೈಕ್ಷಣಿಕ ಹಕ್ಕು ಕೂಡ ಇವು ಮೂಲಭೂತ ಹಕ್ಕುಗಳಾಗಿರುತ್ತದೆ ಸ್ನೇಹಿತರೆ. ನೆಕ್ಸ್ಟ್ 26ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಅರಾವಳಿ ಬೆಟ್ಟಗಳ ಸಾಲಿಗಳಲ್ಲಿ ಅತಿ ಎತ್ತರದ ಶಿಖರ ಯಾವುದು ಸ್ನೇಹಿತರೆ? ಅರಾವಳಿ ಬೆಟ್ಟಗಳ ಸಾಲಿನಲ್ಲಿ ನಾವು ಅತ್ಯಂತ ಎತ್ತರ ಒಂದು ಶಿಖರಗಳನ್ನ ಕಾಣಬಹುದಾಗಿರುತ್ತೆ. ಆ ಒಂದು ಶಿಖರಗಳು ಯಾವುದು ಅಂತ ಇಲ್ಲಿ ಪ್ರಶ್ನೆ ಕೂಡ ಆಗಿರುತ್ತೆ. ಸರಿಯಾದಂತ ಉತ್ತರ ಗುರು ಶಿಖರ, ಆಪ್ಷನ್ ಎ. ಗುರು ಶಿಖರವನ್ನ ನಾವು ಅರಾವಳಿ ಬೆಟ್ಟಗಳ ಸಾಲಿನಲ್ಲಿ ಅತ್ಯಂತ ಎತ್ತರವಾದಂತ ಶಿಖರಗಳೆಂದು ಕಾಣಬಹುದಾಗಿರುತ್ತದೆ. ನೆಕ್ಸ್ಟ್ 27ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಬಂಧನಕ್ಕೆ ಒಳಗಾದಂತ ವ್ಯಕ್ತಿಯನ್ನ ಎಷ್ಟು ಗಂಟೆಯ ಒಳಗೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಸ್ನೇಹಿತರೆ? ನಾನು ಹಿಂದಿನ ಒಂದು ಪ್ರಶ್ನೆಯಲ್ಲಿ ತಿಳಿಸಿದೆ ನಿಮಗೆ. ಹೇಬಿಯಸ್ ಕಾರ್ಪಸ್ ಈ ಒಂದು ಹೇಳಿಕೆ ಯಾವ ಒಂದು ರಿಟ್ಗೆ ಸಂಬಂಧಿಸಿದೆ ಅಂತಂದ್ರೆ ಹೇಬಿಯಸ್ ಕಾರ್ಪಸ್ ರಿಟ್ಟಿಗೆ ಸಂಬಂಧಿಸಿರುತ್ತೆ ಇದು. ಹಾಗಾಗಿ ಸ್ನೇಹಿತರೆ, ಬಂದಿಪಡಿಸಿದಂತ ಒಬ್ಬ ವ್ಯಕ್ತಿಯನ್ನ ನಿಯರೆಸ್ಟ್ ಇರುವಂತ ಒಂದು ನ್ಯಾಯಾಲಯದ ಮುಂದೆ ಅಥವಾ ನ್ಯಾಯಾಧೀಶರ ಮುಂದೆ ಎಷ್ಟು ಗಂಟೆಯ ಒಳಗಾಗಿ ನಾವು ಹಾಜರುಪಡಿಸಬೇಕು ಅಂತಂದ್ರೆ ಆಪ್ಷನ್ ಡಿ 24 ಗಂಟೆ. ಆಪ್ಷನ್ ಡಿ 24 ಗಂಟೆಯ ಒಳಗಾಗಿ ನಾವು ಹಾಜರುಪಡಿಸಬೇಕಾಗಿರುತ್ತೆ. ನಾನು ಮೊದಲಿಗೆ ತಿಳಿಸಿದೆ habeas corpus, mandamus, certiorari, quo warranto ಮತ್ತು ಈ ಒಂದು 5 ರಿಟ್ಗಳ ಬಗ್ಗೆ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕಾಗಿರುತ್ತೆ. ನೆಕ್ಸ್ಟ್ 28ನೇ ಪ್ರಶ್ನೆ, ಸಮರಸವೇ ಜೀವನ ಕೃತಿಯನ್ನ ಬರೆದವರು ಯಾರು ಸ್ನೇಹಿತರೆ? 28ನೇ ಪ್ರಶ್ನೆ, ಸಮರಸವೇ ಜೀವನ ಎಂಬಂತ ಕೃತಿಯನ್ನ ಬರೆದವರು ಯಾರು ಅಂತ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತ ಉತ್ತರ option C V Kru Gokak. Option C V Kru Gokak ರವರು ಬರೆದಿರುವಂತ ಸಮರಸವೇ ಜೀವನ ಎಂಬಂತ ಕೃತಿ ಕೂಡ ಆಗಿರುತ್ತದೆ. ನೆಕ್ಸ್ಟ್ 29ನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಎಷ್ಟು ವರ್ಷ ಅಂತಂದ್ರೆ ಅವಧಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿದ್ದರು ಸ್ನೇಹಿತರೆ? ಎಷ್ಟು ವರ್ಷಗಳ ಕಾಲ ಮೈಸೂರಿನ ದಿವಾನರಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರು ಕಾರ್ಯವನ್ನ ನಿರ್ವಹಿಸಿದರು ಅಂತ ಇಲ್ಲಿ ಪ್ರಶ್ನೆ ಆಗಿರುತ್ತೆ. ಸರಿಯಾದಂತಹ ಉತ್ತರ ಆಪ್ಷನ್ ಎ ಸರಿಯಾದಂತಹ ಉತ್ತರವಾಗಿರುತ್ತೆ. ಆಪ್ಷನ್ ಎ 6 ವರ್ಷಗಳ ಕಾಲ ಮೈಸೂರಿನ ದಿವಾನರಾಗಿ ಸರ್ ಎಂ ವಿಶ್ವೇಶ್ವರಯ್ಯನವರು ಕಾರ್ಯವನ್ನ ನಿರ್ವಹಿಸಿರ್ತಾರೆ ಸ್ನೇಹಿತರೆ. ಹೊಸ ಅಭ್ಯರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದಂತ ಕನ್ನಡಿಗರು ಯಾರು ಸ್ನೇಹಿತರೆ? 30ನೇ ಪ್ರಶ್ನೆ, ಭಾರತ ದೇಶದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಯಾರು ಅಂತಂದ್ರೆ ಕನ್ನಡಿಗರು ಯಾರು ಸೇವೆಯನ್ನ ಸಲ್ಲಿಸಿದ್ರು ಅಂತ ಯಾವುದೆಲ್ಲ ವಿದ್ಯಾರ್ಥಿಗಳು ವಿಡಿಯೋಸ್ನ ನೋಡ್ತಾ ಇದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದಂತ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸ್ಬೇಕಾಗುತ್ತೆ ಸ್ನೇಹಿತರ. ಹೊಸ ಅಭ್ಯರ್ಥಿಗಳೇನಾದ್ರೂ ನಮ್ಮ ವಿಡಿಯೋಸ್ಗಳನ್ನ ನೋಡ್ತಾ ಇದ್ರೆ ಆದಷ್ಟು ಬೇಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು 6ನೇ ತರಗತಿಯಿಂದ 12ನೇ ತರಗತಿವರೆಗಿರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳು, PSI, PC ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಾದಂಥ PDO, SDA, FDA ಈ ಒಂದು ಹುದ್ದೆಗಳಿಗೂ ಕೂಡ ಪ್ರಿಪೇರ್ ಆಗ್ಬೋದು. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಒಂದು ಕ್ಲಾಸ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ತಿಳ್ಕೊಂತ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮ ಹಿಂದಿನ ಒಂದು ವಿಡಿಯೋದಲ್ಲಿ ಕೊನೆಯ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಕಮೆಂಟ್ ಮಾಡಿದಂಥ ಎಲ್ಲ ನನ್ನ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ ಕಡೆಯಿಂದ thanks ಅಂತ ತಿಳಿಸ್ತಾ ಮತ್ತು ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನಿತರ ಹೆಚ್ಚಿನ ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.
ಸ್ನೇಹಿತರೆ, ನಿಮಗೆ ಈ ಒಂದು ವಿಡಿಯೋ ಏನಾದರೂ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತ ಏನಾದರೂ ಅನ್ನಿಸ್ತಾ ಇದ್ದರೆ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು ನಂಬರ್ಗೆ PhonePe ಅಥವಾ ಗೂಗಲ್ ಪೇಯಲ್ಲಿ 5 ರುಪೀಸನ್ನು ಡೊನೇಟ್ ಮಾಡಿ, ಅಥವಾ ಇಲ್ಲಿ ಕಾಣಿಸ್ತಿರುವಂಥ ಈ ಒಂದು QR ಕೋಡ್ಗೂ ಕೂಡ ನೀವು 5 ರುಪೀಸ್ ಡೊನೇಟನ್ನು ಮಾಡ್ಬೋದಾಗಿರುತ್ತೆ. ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಈ ಒಂದು QR ಕೋಡ್ಗೆ ಅಥವಾ ಈ ಒಂದು PhonePe ಅಥವಾ ಗೂಗಲ್ ಪೇಯಿಂದ 5 ರುಪೀಸನ್ನು ನಮಗೆ ಡೊನೇಟ್ ಮಾಡಿ ಹೆಲ್ಪ್ ಕೂಡ.